ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋ ನಿಮಗೆಲ್ಲರಿಗೆ ಸ್ವಾಗತ. ಟೈಮಿಂಗ್ ಆಲ್ರೆಡಿ ಇವಾಗ ಮೂರು ಗಂಟೆ ಆಗೈತೆ. ಆ, ಈ ಟ್ರಿಪ್ ರೈಡ್ ಬಂದ್ಬಿಟ್ಟು ದಾಂಡೇಲಿ. ದಾಂಡೇಲಿ ನಾನು ಮಾಡಿದ್ದೀನಿ ಬೇಜಾರು ಟೈಮು, ಆದರೆ ಮೋಟರ್ ಫಸ್ಟ್ ಟೈಮ್ ಮಾಡ್ಕೊಂಡು ಹೋಗ್ತಿರೋದು. ಇನ್ನೊಂದು ಸ್ಪೆಷಲ್ ಏನಂದರೆ, ನಮ್ಮ ಉತ್ತರ ಕರ್ನಾಟಕ ರೈಡರ್ಸ್ ಎಲ್ಲರೂ ಕೂಡಿ ಮಾಡಿರುವಂಥ ಇದೊಂದು ರೈಡು. ಅಂದರೆ ಒಂಥರ ಮೀಟಪ್ಪು ಮತ್ತು ವಿತ್ ರೈಡ್ ಎರಡು ಅಂದ್ಕೊಳ್ಳಿ. ಆ್ಯಕ್ಚುಲಿ ನಾನು ನಿನ್ನೆನೇ ಹೋಗ್ಬೇಕಿತ್ತು, ಇವಾಗ ಸಂಡೇ ನಾನು ಬೆಳಗ್ಗೆ ಹೋಗ್ತಾ ಇರೋದು. ಎಲ್ಲರೂ ಆಲ್ರೆಡಿ ನಿನ್ನೆ ಸ್ಯಾಟರ್ಡೇನೇ ಇದ್ದಾರಲ್ಲೆಲ್ಲ ಮೀಟಪ್ ಆಗಿದ್ದಾರೆ. ನಾನು ಮಾತ್ರ ಸ್ವಲ್ಪ ಆ, ಬೇರೆ ಟೈಮ್ ಇದು ಪ್ರಾಬ್ಲಮ್ ಇರೋದ್ರಿಂದ ಇವಾಗ ಅವರಿಗೆ ಕ್ಯಾಚಪ್ ಆಗ್ತಾಯಿದ್ದೀನಿ. ಏನು ತೊಂದರೆ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಮತ್ತು ನಮ್ಮ ವಿಷ್ಣು ಬ್ರೋ ಕೆಲವೊಬ್ಬರೆಲ್ಲ ಸ್ವಲ್ಪ ಫ್ರೀ ಇಲ್ಲದೆ ಇರೋರೆಲ್ಲ ಇವತ್ತು ಸಂಡೇ ಅವರಿಗೆ ಸಂಡೇ ಜಾಯ್ನ್ ಆಗ್ತಾಯಿದ್ದೀವಿ. ಆಲ್ಮೋಸ್ಟ್ ಎಲ್ಲ ನಿನ್ನೆನೇ ಜಾಯ್ನ್ ಆಗಿದ್ದಾರೆ. ಎಲ್ಲ ಇನ್ಸ್ಟಾಗ್ರಾಮ್ ಪರಿಚಯ ಅನ್ಬೋದು, ಯಾರೂ ಖುದ್ದು ಪರಿಚಯ ಯಾರೂ ಇಲ್ಲ. ಇವಾಗ ಹೋಗ್ಬಿಟ್ಟು ಎಲ್ಲ ಪರಿಚಯ ಮಾಡ್ಕೋಬೇಕು. ಎಲ್ಲ ಇನ್ಸ್ಟಾಗ್ರಾಮದಲ್ಲೇ ಪರಿಚಯ ಇರೋರು ಅಷ್ಟೇ. ವಿಷ್ಣು ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿ ಸ್ವಲ್ಪ ವಾಟ್ಸಪ್ಪು ಗೂಗಲ್ ಕಾಂಟ್ಯಾಕ್ಟಲ್ಲೆಲ್ಲ ಇದ್ದಾರೆ. ಮಿಕ್ದವರೆಲ್ಲ ಅಷ್ಟಕ್ಕಷ್ಟೇ ಇನ್ಸ್ಟಾಗ್ರಾಮ್ ಪರಿಚಯ ಅಷ್ಟೇ. ಎಲ್ಲ ಇವಾಗ ಎಲ್ಲರನ್ನೂ ಪರಿಚಯ ಮಾಡ್ಕೊಳ್ಳುವ ಸಮಯ ಇವಾಗ. ಎಷ್ಟು ಟೈಮು ಮೂರು ಗಂಟೆ ಆಗಿದೆ. ನಾನು ಮೂರು ಗಂಟೆಗೆ ಬಿಟ್ಟಿದ್ದೀನಿ, ಯಾಕಂದರೆ four seventy nine kilometres cover ಮಾಡಬೇಕು. ಬೆಂಗಳೂರಿಂದ ಫೋ ಹತ್ತತ್ರ ಫೋರ್ ಏಯ್ಟಿ ಕಿಲೋಮೀಟರ್ಸ್ ಆಗುತ್ತೆ ಹುಬ್ಳಿ. ಹುಬ್ಳಿ ನಿಯರ್ ಇರೋದೇ ದಾಂಡೇಲಿ. ಹಂಗಾಗಿ ಮೂರು ಗಂಟೆ ಬಿಟ್ಟಿದ್ದೀನಿ. ಎಲ್ಲ ಪಾಪ ಮಲ್ಕೊಂಡಿದ್ರು, ಅದಕ್ಕೆ ಏನು ವಿಡಿಯೋ ಮಾಡೋಕ್ಕೋಗಿಲ್ಲ. ಡೈರೆಕ್ಟು ರೂಮಿಂದ ಔಟ್ಸೈಡ್ ಬಂದು ಬೈಕೆಲ್ಲ ಔಟ್ಸೈಡ್ ಹಾಕ್ಬಿಟ್ಟು ಎಲ್ಲ ಲಗೇಜ್ ಹಾಕ್ಕೊಂಡು ಬರ್ತಾಯಿದ್ದೀನಿ. ನಮ್ದೇನಂದರೆ ಫ್ಯಾಮ್ಲಿಗಳು ಇರೋದಿಲ್ಲ. ಬ್ಯಾಚುಲರ್ ಆದರೆ ಏನೋ ನಡೆಯುತ್ತೆ, ಹುಡುಗರು ಏನೋ ಅಂಡರ್ಸ್ಟ್ಯಾಂಡ್ ಮಾಡ್ಕೊತಾರೆ. ಫ್ಯಾಮ್ಲಿಗಳೆಲ್ಲ ಇರೋದು, ಎಲ್ಲ ಎದ್ದು ಬಿಡ್ತಾರೆ. ನಾವು ಎಲ್ಲ ಸೌಂಡ್ ಏನಾರ ಏನಾರು ಈ ಥರ ಏನಾರು ಮಾಡಿದರೆ. ಅದಕ್ಕೆ ಏನು ಜಾಸ್ತಿ ಏನು ಸೌಂಡ್ ಏನು ಮಾಡೋಕ್ಕೋಗಿಲ್ಲ. ನೀಟಾಗಿ ಗಾಡಿ ಎಲ್ಲ ಔಟ್ಸೈಡ್ ಹಾಕ್ಕೊಂಡು ಎಲ್ಲ ಲಗೇಜೆಲ್ಲ ಹಾಕ್ಕೊಂಡು ಬರ್ತಾಯಿದ್ದೀನಿ ಅಷ್ಟೇ. ಬನ್ನಿ ಮತ್ತೆ ಮುಂದೆ ಸಿಗೋಣ, ಮಾತಾಡ್ತಾ ಮಾತಾಡ್ಕೊಂತ ಹೋಗೋಣ.
One hour later.
Hi ಸ್ನೇಹಿತರೆ, ಗುಡ್ ಮಾರ್ನಿಂಗ್.
ಎಷ್ಟು ಇವಾಗ ಸಿಕ್ಸ್ ತರ್ಟಿ ಆಗಿದೆ. ಎಷ್ಟು ಆಲ್ಮೋಸ್ಟ್ ಒಂದು ಟೂ ಫಿಫ್ಟಿ ಕಿಲೋಮೀಟರ್ಸ್ ಕವರ್ ಮಾಡಿದ್ದೀನಿ ತ್ರೀ ಅವರ್ಸಲ್ಲಿ. ಏನು ಗೊತ್ತಾ, ಬೆಳೆ ಬೆಳಗ್ಗೆ ನಾವು ಎಷ್ಟು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಎಷ್ಟು ಬೇಗ ಬಿಡ್ತೀವೋ ಅಷ್ಟು ಒಳ್ಳೆಯದು. ಯಾಕಂದರೆ ನಮಗೆ ರೋಡ್ಸ್ ಆಗಿದೆ ಗೊತ್ತಾಗಲ್ಲ. ಯಾವಾಗ ಒಂದು ಹತ್ತು ಗಂಟೆ ಈ ಥರ ಟೈಮ್ ಬಿಸಿಲು ಸ್ಟಾರ್ಟ್ ಆಯಿತು, ಆಮೇಲೆ ನಮಗೆ ರೋಡ್ಸ್ ಆಗಲ್ಲ, ಮತ್ತೆ ಅಷ್ಟೊಂದು ಮೂಡು ಬರಲ್ಲ. ಬೆಳಗ್ಗೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬಂದಷ್ಟು ಅಷ್ಟೊಂದು ಮನಸ್ಸು ಬರಲ್ಲ ರೈಡ್ ಮಾಡೋಕ್ಕೆ ಅಂದರೆ. ಅದಕ್ಕೆ ನಾವು ಏನು ರೈಡ್ ಮಾಡಿದ್ರು ಆಲ್ಮೋಸ್ಟ್ ಅರ್ಲಿ ಮಾರ್ನಿಂಗ್ ಬಿಡಬೇಕು. ಇಟ್ಟು ನೋಡಿ ಈ ಥರ ನೇಚರ್ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನೋಡಿ ಸುತ್ತಮುತ್ತ ಎಷ್ಟೊಂದು ಫಾಗ್ ಇದೆ, ಸೂಪರ್ ಗುರು. ನೋಡ್ರಿ ಕೃಷಿಯರ್ ನಾವು ಹೆಂಗ ಚಚ್ಚ ಕುಂತಾನ. ನಾನೇ ಒನ್ ಟ್ವೆಂಟಿಲಿ ಹೋಗ್ತಾ ಇದೀನಿ, ಇವ್ ನೋಡಿ ನನಗಿಂತ ಮುಂದೆ ಹೋಗ್ತದೆ ಅಂದ್ರೆ ಒನ್ ತರ್ಟಿ ಹಿಂಗೆ ಹೋಗ್ತಿದೆ ಅನ್ಸುತ್ತೆ. ಏನು ರುಬ್ತಾ ಇದೆ ಗುರು. ಒಂದ್ ದಿನದ ಏನೋ ಬರ್ದವನೇ ಗಾದೆ ಮಾತು, ಜೇನು ಸವಯಬೇಕಂದ್ರೆ ಜೇನು ನೊಣಗಳಂತೆ ಕೂಡಿ ಒಟ್ಟಿಗೆ ಇರುವುದನ್ನು ಕಲಿಯಬೇಕು. ಸೂಪರ್ ಗುರು ಲೈನು. ಅದರ ಅರ್ಥ ಏನಂದ್ರೆ, ಒಂದು ಜೇನು ತಿನ್ಬೇಕಂದ್ರೆ ನಾವು ಜೇನು ನೊಣಗಳಂತ ಕೂಡಬೇಕು, ಒಟ್ಟಿಗೆ ಇರೋದನ್ನ ಕಲಿಬೇಕು ಅನ್ನೋದು. ಅಂದ್ರೆ ಎಲ್ಲರೂ ಒಂದಾಗಿರ್ಬೇಕು ಅನ್ನೋದು ಒಂದು ಅರ್ಥ ಅವ್ರದ್ದು. ಹುಬ್ಳಿ ಇನ್ನೂ ಫಿಫ್ಟಿ ಕಿಲೋಮೀಟರ್ಸ್ ಇದೆ. ಲೊಕೇಶನ್ ಕಳಿಸಿದ್ದಾರೆ ಹೋಟೆಲ್ದು, ಅದೇನೋ ಜಂಗಲ್ ಬುಕ್ ಏನೋ ಒಂದು ಏನೋ ಇದೆ ಹೆಸರು, ಹೋಟೆಲ್ ಹೆಸರು. ಇನ್ನು ಇಲ್ಲಿಂದ ನೈಂಟಿ ಒನ್ ಕಿಲೋಮೀಟ್ರ್ ತೋರಿಸ್ತಾ ಇದೆ. ಓ, ಇದ್ಯಾವುದೋ ಹಳ್ಳಿ ರೋಡ್ ಅನ್ಸುತ್ತೆ ಗುರು, ಆದರೂ ಪರವಾಗಿಲ್ಲ, ರೋಡ್ ಸೂಪರ್ ಆಗಿದೆ ನೋಡಿ. ನಾನು ಬೆಳಗ್ಗೆ ಎಷ್ಟು ಮೂರು ಗಂಟೆ ನಿಮ್ಗೆ ಹೇಳಿದೆ, ಮೂರು ಗಂಟೆ ಬಿಟ್ಟಿದ್ದಂತ. ಇವಾಗ ಎಷ್ಟು ಏಟ್ ತರ್ಟಿ ಆಗಿದೆ, ಅಂದರೆ ಫೈವ್ ಅವರ್ಸ್ ಆಯ್ತು ಅಂದ್ಕೊಳ್ಳಿ. ಫೈವ್ ಅವರ್ಸ್ ಅಂದರೆ almost three eighty four hundred ಹತ್ತತ್ರ ಹೊಡೆದಿದ್ದೀನಿ ಗುರು. ಏನು ನೋಡ್ತೀಯ ಗುರು ನೀನು? ಥೂ ಗುಬಾಲ್ ನನ್ನ ಮಗ ಯಾಕೆ ನೋಡ್ಕೊಂತ ಬರ್ತಾವನೆ ಇವನು. ನಾನು ಆರು ನೋಡಿಬೇಕು ತಂಗೆ, ಸುಮ್ಮನೆ ಮೂವ್ ಮಾಡಿದ ಗಾಡಿನ. ಸರಿ ಬಿಡಿ, ತೊಂದರೆ ಇಲ್ಲ. ಅಷ್ಟು ಹತ್ತತ್ರ ಒಂದೆಷ್ಟು ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ವರೆಗೆ ಕವರ್ ಮಾಡಿದ್ದೀನಿ. ಅರ್ಲಿ ಮಾರ್ನಿಂಗ್ ಬಂದರೆ ಇದೇ ನೋಡಿ ಬೆನಿಫಿಟ್ಟು. ನಾವು ತುಂಬ ರೈಡ್ ಹೋದಾಗೆಲ್ಲ ನಾನು ಇದನ್ನೇ ನಾನು ಇದು ಮಾಡೋದು, ನಮ್ಮ ಬಾಯ್ಸಿಗೆಲ್ಲ ಹೇಳೋದು ಇದನ್ನೇ ನಾನು. ಏನಂದರೆ ಈವ್ನಿಂಗ್ ಬೇಕಾದ್ರೆ ಸ್ವಲ್ಪ ಬೇಗ ಹೋಗಿ ನಾವು ಸ್ಟೇ ಆದರೂ ಪರವಾಗಿಲ್ಲ, ಮಾರ್ನಿಂಗ್ ಸ್ವಲ್ಪ ಬೇಗ ಬಿಡೋಣ ಅಂತ ಹೇಳೋದು. ಬೇಕಾದ್ರೆ ಈವ್ನಿಂಗ್ ನೀವು ಒಂದು ಮೂರು ಗಂಟೆ ನಾಲ್ಕು ಗಂಟೆಗೆ ಹೋಗ್ಬಿಟ್ಟು ನೀವು ರೂಮಲ್ಲಿ ಸ್ಟೇ ಹೋಗಿ ರೆಸ್ಟ್ ಮಾಡ್ತೀವಿ ಅಂದರೆ ಓಕೆ, ಏನು ತೊಂದರೆ ಇಲ್ಲ. ಆದರೆ ಮಾರ್ನಿಂಗ್ ಮಾತ್ರ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಬೇಗ ಬಿಡಿ. ಏನು ನಾಲ್ಕು ಗಂಟೆ ಅಂದರೆ ನಾಲ್ಕು ಗಂಟೆ ಅಂತಲ್ಲ, ಒಂದು ಐದು ಗಂಟೆ ಅಥವಾ ಆರು ಗಂಟೆ ಒಳಗೆ ಬಿಟ್ಟರೆ ತುಂಬ ಬೆಟರು.
ಯಾಕಂದ್ರೆ ಒಳ್ಳೆ ಗ್ರೀನ್ ಇದು ಇರುತ್ತೆ, ಏನಾದರೂ ಹಿಲ್ಸ್ ಅಥವಾ ಘಾಟ್ ಸೆಕ್ಷನ್ ಆ ಥರ ಆ ಥರ ಇದ್ದರೆ ಫಾಗ್ ಇರುತ್ತೆ, ಒಂಥರ ಬೆಳೆ ಬೆಳಗ್ಗೆ ಮೂಡ್ ಫ್ರೆಶ್ ಇರುತ್ತೆ ಒಂಥರ. ಏನು ಗುರು ಈ ಕಡೆ ಬಂದ್ಬಿಟ್ಟೆ ನಾನು, ಅಯ್ಯೋ ತೊಂದರೆ ಇಲ್ಲ, ಆರಾಮ. ಇಷ್ಟೊತ್ತು ನೀಡ ಒಂದು ಈ ಬ್ಯಾಗ್ ಹಳ್ಳಿಯ ರೋಡ್ಗಳಲ್ಲಿ ನಾನು ನೈಂಟಿ ಕಿಲೋಮೀಟ್ರ್ ತೋರಿಸ್ತಾ ಇತ್ತು, ಇನ್ನೂ ಎಷ್ಟು ಟೂ ಅವರ್ ತೋರಿಸ್ತಾ ಇತ್ತು. ಯಾಕಪ್ಪ ಅಂತಂದರೆ ಇದು ಸೀನು. ಅಲ್ಲಿ ಸ್ಟಾರ್ಟಿಂಗ್ ಸ್ವಲ್ಪ ನೋಡೋಕೆ ರೋಡ್ ಚೆನ್ನಾಗಿತ್ತು, ಇಲ್ಲಿ ಸ್ವಲ್ಪ ಬರ್ತಾ ಬರ್ತಾ ಯಾಕೋ ಇನ್ನೂ ಮಿಸ್ ಹೊಡಿತಾ ಇದೆ, ಅಷ್ಟೊಂದೇನು ಸರಿ ಇಲ್ಲ ಅನ್ಸುತ್ತೆ ರೋಡು. ಇಲ್ಲೋ ಘಾಟ್ ಸೆಕ್ಷನ್ ಇರುತ್ತೆ. ಏನು ನೈಂಟಿ ಕಿಲೋಮೀಟ್ರ್ ಇಲ್ಲ ಟೂ ಅವರ್ ತೋರಿಸ್ತಾ ಇದೆ ಅಂತ ನನಗೆ ಅವಾಗಲೇ ಡೌಟ್ ಹೊಡಿತು, ಘಾಟ್ ಸೆಕ್ಷನ್ ಸ್ವಲ್ಪ ಟಚ್ ಆಗ್ತೀನಿ ಅಂತ. ದಾಂಡೇಲಿ ಮೇಲೆ ಘಾಟ್ ಸೆಕ್ಷನ್ ಇದೆ, ಟಚ್ ಆಗುತ್ತೆ ಅಂತ ಗೊತ್ತಿತ್ತು. ಸರಿ, ತೊಂದರೆ ಇಲ್ಲ, ಆರಾಮ ಹೋಗೋಣ. ನಮ್ಮ ಬಾಯ್ಸೆಲ್ಲ ಆಲ್ರೆಡಿ ವೇಕಪ್ ಆಗಿದ್ದಾರೆ. ಅವ್ರು ಆಲ್ಮೋಸ್ಟ್ ನಿನ್ನೆನೇ ಬಂದು, ನಿನ್ನೆನೂ ಸೇಮ್ ಟೈಮ್ ಅನ್ಕೊಂತೀನಿ, ಅವ್ರು ಹತ್ತು ಹನ್ನೊಂದು ಗಂಟೆಗೆ ಅವರು ಹೋಗಿರೋದು. ಇವು ನಾನು ಸೇಮ್ ಟೈಮೇ. ಬನ್ನಿ, ತೊಂದರೆ ಇಲ್ಲ, ಚಿಲ್ ಮಾಡೋಣ. ಈ ಥರ ಫಾರೆಸ್ಟ್ಗಳಲ್ಲಿ ಅರ್ಲಿ ಮಾರ್ನಿಂಗ್ ಬರಬೇಕು ಅಂದರೆ ಒಳ್ಳೆ ಫಾಗು ಗೀಗು ಎಲ್ಲ ಮಸ್ತಾಗಿರುತ್ತೆ. ಈ ಟೈಮಲ್ಲಿ ಬಂದರೆ ಏನಂತ ಏನು ನೋಡೋಕ್ಕೇನು ಸಿಗಲ್ಲ, ಏನು ತೊಂದರೆ ಇಲ್ಲ. ಈ ನೇಚರ್ಲಿ ಹೋಗೋದೇ ಒಂಥರ ಪುಣ್ಯ ಅಲ್ವಾ? ಅರ್ಲಿ ಮಾರ್ನಿಂಗ್ ಬಂದರೆ ಸ್ವಲ್ಪ ಫಾಗು ಗೀಗು ಎಂತ ಸೂಪರ್ ಸೂಪರ್ ಆಗಿರುತ್ತೆ ನೋಡೋಕ್ಕೆ ಕ್ಲೈಮೇಟು. ಆಲ್ರೆಡಿ ಆಲ್ರೆಡಿ ಅವಾಗಲಿಂದ ನೋಡ್ತಾ ಇದ್ದೆ, ನಮ್ಮ ಬಾಸ್ಗಳು ಕಾಣ್ತಾ ಇಲ್ಲ ಅಂತ. ನೋಡಿ ಇಲ್ಲೇ ಇದೆ ನಮ್ಮ ಬಾಸ್ಗಳು. ಫಾರೆಸ್ಟ್ ಬಂತು, ನಮ್ಮ ಬಾಸ್ಗಳೇ ಕಾಣ್ತಾ ಇಲ್ಲ ಅಂತ ಅವಾಗಲಿಂದ ಹುಡುಕ್ತಾ ಇದ್ದೆ. ನೋಡಿ ಸಿಕ್ಬಿಟ್ರು ನೆನ್ಸ್ಕೊಂಡ ತಕ್ಷಣನೇ. ಯಾವ ಲಾರಿಗಳೆಲ್ಲ ಹೋಗ್ತಾ ಇದ್ದಾವೆ ಗುರು ಇಲ್ಲೆಲ್ಲ. ಅಯ್ಯೋ, ಲಾರಿಗಳ ಕಾಟ ನಮ್ಗೆ ಎಲ್ಲಿ ಹೋದ್ರೂ ತಪ್ಪಿಲ್ಲ ಗುರು. ಅಲ್ಲಿ ಸಣ್ಣೂರಿಗೆ ಹೋದಾಗ ಲಾರಿಗಳ ಕಾಟ, ಇಲ್ಲಿ ಲಾರಿಗಳ ಕಾಟ. ಏನಾದ್ರು ನಮ್ಗೆ ಏನಾದ್ರು ಲಾರಿ ಗೀರಿ ದೋಷ ಐತೆ ಹೆಂಗೆ? ಕ್ಯಾಮ್ರಾ ಇದೆ ಯಾಕೋ ಹೆವಿ ಸೀನ್ ಮಾಡ್ತಾ ಇದೆ. ಸೊಟ್ಟ ಏನು ಹಾಕೊಂಡು ಹೋಗ್ತಾ ಇದ್ದಾನೆ ಏನು. ಕ್ಯಾಮ್ರಾ ಕಡೆ ಫೋಕಸ್ ಮಾಡಿ ಆಮೇಲೆ ಗದ್ದೆ ಒಳಗೆ ನುಗ್ಗಿಸ್ಬಿಟ್ಟು ಮುಂಡೆದೆ ಗಾಡಿನ. ಏನ್ ಗುರು ಇದು ಕಬ್ಬು, ವಾವ್, ಏನಪ್ಪ ಇದು ಮೇಲ್ಗಡೆ ಒಂಥರ ಏನೋ ಬಿಟ್ಟಿದೆ ಅಂತ ನಾನು ನೋಡ್ತಾ ಇದ್ದೀನಿ. ಕಬ್ಬು ಗುರು ಇದು.
Okay okay okay. ಯಾಕಣ ಇಲ್ಲೇ ಚಡ್ಡಿ ಗಿಡ್ಡಿ ಎಲ್ಲ ಉಚ್ಬಿಟ್ಟಿದ್ಯಾ ಹುಡುಗಂದು? ಯಾಕೆ ಇಲ್ಲಿ ಇಲ್ಲಿ ಯಾಕೆ ಡ್ರೆಸ್ ಚೇಂಜ್ ಮಾಡ್ತಾ ಇದಾರೆ ಅವರು? ಏನೋ ವಿಷಯ ಐತಿ. ಏನಾದ್ರು ತೋಟದಲ್ಲಿ ಏನಾದ್ರು ಸ್ನಾನ ಗಿನ ಏನಾದ್ರು ಮಾಡಿಸಿದ್ನ? ತೋಟದಲ್ಲಿ ಏನಾದ್ರು ಸ್ನಾನ ಗಿನ ಮಾಡಿಸಿದ್ರು ಒಳಗಡೆ ಕರ್ಕೊಂಡೋಗಿ ನೀಟಾಗಿ ಬಟ್ಟೆ ಹಾಕೊಂಡು ಹೊರಗಡೆ ಕರ್ಕೊಂಬರಪ್ಪ. ನೀ ರೋಡಿಗೆ ಕರ್ಕೊಂಬಂದು ಬಟ್ಟೆ ಹಾಕಿ ಹುಡುಗನ ಮಾನ ಮರ್ಯಾದೆಲ್ಲ ಕಳೀತಾ ಇದೆಯಲ್ಲ ಗುರು. ಈ ನಮ್ಮ ಬಾಯ್ಸ್ಗೆಲ್ಲ ಹಿಂಗೆಲ್ಲ ಮಾಡ್ಬೋದಾ ನೀವು ಹೇಳಿ? ಪಾಪ ಅವನು ಆ ವಿಡಿಯೋ ಇನ್ಸ್ಟಾಗ್ರಾಮ್ ಹಾಕಿ ವಿಡಿಯೋ ಏನಾದ್ರು ನೋಡಿ ಯಾರು ಟ್ರೋಲ್ ಮಾಡಿದ್ರೆ ಪಾಪ ಹುಡುಗ ತುಂಬ ಫೇಮಸ್ ಆಗ್ಬಿಡ್ತಾನೆ. ಯಾಕೋ ಇದು ಕ್ಯಾಮ್ರಾ ಸೆಟ್ ಆಗ್ತಾ ಇಲ್ಲ, ಯಾಕೋ ಹೆಂಗೆ ನೋಡಿದ್ರು ಸೊಟ್ಟ ಹಾಕೊಂಡಿದ್ದೀನಿ ಸೊಟ್ಟ ಹಾಕೊಂಡಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಇದು ಒಳ್ಳೆ ಮೋಟಲಾಗಿ ಸವಾಸ ಗುರು ನಮ್ಮದು. ಟೇಕೆ ಮುಚ್ಕೊಂಡು ಮೋಟಲಾಗಿ ಸವಾಸ ಇಲ್ಲ ಅಂದರೆ ಆರಾಮಾಗಿ ಮ್ಯಾಪ್ ನೋಡ್ಕೊಂಡು ಚಚ್ಕೊಂಡು ಹೋಗ್ತಾ ಇರ್ಬೋದಾ. ಹಿಂಗೆ ಮೋಡಲಾಗಿ ಮಾಡೋದಕ್ಕೆ ಮಾಡಕ್ಕೆ ಕುಂತಾಗಿಂದ ಇದೇ ತಲೆನೋವಾಗಿದೆ, ಇದೇ ಕ್ಯಾಮ್ರಾಗೆ ದುಡ್ಡು ಬಡಿಯೋದಾಗಿದೆ. ಇನ್ನೇನು ಸೆಟ್ ಮಾಡ್ಕೊಂಬಿಡೋಣ ನೀಟಾಗಿ, ಬ್ಯಾಟ್ರಿ ಒಂದು ಹಾಕೋಣ ನನಗೆ.
One hour later.
Dandeli left Guru, jungle lodge restaurant L T D. Okay, ಇದು ದಂಗ ದಾಂಡೇಲಿ ರೂಟು. ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. ದಾಂಡೇಲಿಯಿಂದ ನಮ್ಮ ರೆಸ್ಟೋರೆಂಟಿಗೆ ಆ ಕಡೆ ಒಂದು ಹತ್ತು ಕಿಲೋಮೀಟ್ರು. ಟೋಟಲ್ ಇನ್ನೊಂದು ಟ್ವೆಂಟಿ ಒನ್ ಕಿಲೋಮೀಟರ್ಸ್ ಇದೆ ಗುರು ಅಷ್ಟೇ. ಏನು ಆರಾಮಾಗಿ ಹೋಗೋಣ, ಏನು ತೊಂದರೆ ಇಲ್ಲ. ಹ್ಞೂ, ಇದು ಅಸಲಿ ರೂಟು. ಓ, ಸ್ವಲ್ಪ ಆಫ್ ರೋಡ್ ಇದೆ. ಆಫ್ ರೋಡ್ ನಮಗೆ ತುಂಬ ಇಷ್ಟ. ಯಾರೋ ಒಬ್ರು ನಿಂತ್ಕೊಂಡವ್ರೆ, ಯಾರಂತ ಗೊತ್ತಿಲ್ಲ. ಇನ್ನು ಸ್ಟ್ರೈಟ್. ಓ, ಸಿಕ್ಕಾಪಟ್ಟೆ ಇದಾವಪ್ಪ ಇಲ್ಲಿ.
ಹಾ, ಇಲ್ಲಿದೆ. ಐಸಾ.
ಹಾಂ ಸ್ನೇಹಿತರು ನೋಡ್ಬೋದು, ಆಲ್ರೆಡಿ ನಮ್ಮ ಸೆಟರ್ಡೆಯಲ್ಲಿ ಚಿಲ್ ಮಾಡ್ತಾವ್ರೆ. ರೆಸಾರ್ಟ್ ನೇಮ್ ಬಂದ್ಬಿಟ್ಟು the the old broke ಅಂತ ರೆಸಾರ್ಟ್ ನೇಮು. ನೋಡಿ, ಎಂಟ್ರೆನ್ಸ್ ಈ ಥರ ಇದೆ. ಏನಂದರೆ ನಾನು ನೈಟಿಂದ ಕಂಟಿನ್ಯೂಸ್ ರೈಡ್ ಮಾಡ್ಕೊಂಬಂದಿದ್ದೀನಿ, ಎಲ್ಲಿ ಸ್ಟಾಪ್ ಕೊಟ್ಟಿಲ್ಲ. ಒಂದು ಎರಡು ಎರಡು ಮೂರು ಸ್ಟಾಪ್ ಟೀ ಬಿಟ್ಟರೆ ಮತ್ತೆ ಯಾವ ಸ್ಟಾಪ್ ಕೊಟ್ಟಿದ್ದಿಲ್ಲ. ಹಂಗಾಗಿ ಫಸ್ಟ್ ನಾನು ಇವಾಗ ಹೋಗಿ ಟಿಫಿನ್ ಮಾಡ್ಕೊಂಡು ಸ್ವಲ್ಪ ನಮ್ಮ ಪಾಪೇಶ್ ಬಂದವನೇ, ಅವನು ಇಲ್ಲಿ ಎಲ್ಲಿ ಕಾಣ್ತಾ ಇಲ್ಲ. ಅವನು ಮೀಟಾಗಿ ಆಲ್ರೆಡಿ ನಮ್ಮ ಬಾಯ್ಸ್ ಜೊತೆ ಜಾಯ್ನ್ ಆಗ್ತೀನಿ. ನೋಡ್ಬೋದು, ನಮ್ಮ ಬಾಯ್ಸ್ಲೆಲ್ಲ ಫುಲ್ ಚಿಲ್ ಮಾಡ್ತಾಯಿದ್ದಾರೆ. ಬನ್ನಿ ಬೇಗ ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಬೇಗ ಚಿಲ್ ಮಾಡೋಣ.